GVTVಗೆ ಸ್ವಾಗತ. ನಾನು Hosadurga Raghu.
Hosadurga ಜನತೆ ಮತ್ತು ತಾಲೂಕಿನ ಸಮಸ್ತ ಜನತೆಗಳಲ್ಲಿ ವಿನಂತಿ. ಪ್ರತಿ ವರ್ಷದಂತೆ ಈ ವರ್ಷ 354ನೇ ಆರಾಧನೆ ಮಹೋತ್ಸವ ಶ್ರೀ ಗುರು ರಾಘವೇಂದ್ರದ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ 10/8/25ನೇ ಭಾನುವಾರ ಪೂರ್ವಾರಾಧನೆ, ದಿನಾಂಕ 11/8/2025ನೇ ಸೋಮವಾರ ಮಧ್ಯಾರಾಧನೆ, ದಿನಾಂಕ 12/8/2025ನೇ ಮಂಗಳವಾರ ಉತ್ತರಾಧನೆ. 3 ದಿನ ಕೂಡ ಪ್ರತಿದಿನ ಬೆಳಗ್ಗೆ 6 ಗಂಟೆಗೆ ಆಂಜನೇಯ ಸ್ವಾಮಿ ಮತ್ತು ರಾಘವೇಂದ್ರ ಸ್ವಾಮಿ ಬಹುವರಿಗೆ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಹಾಗೂ ಭಜನೆ, ಮಹಾಮಂಗಳಾರತಿ. ಮಧ್ಯಾಹ್ನ 12 ಗಂಟೆಗೆ ಮಹಾನೈವೇದ್ಯ, ಹಸ್ತೋದಕ ಮತ್ತು ಅಲಂಕಾರ ಸೇವೆ. ನಂತರ ಮಧ್ಯಾಹ್ನ 1 ಗಂಟೆಗೆ ಪ್ರಸಾದ ವಿನಿಯೋಗ. ಸಂಜೆ 6 ಗಂಟೆಗೆ ಭಕ್ತಿ ಪ್ರಧಾನ ಗೀತೆಗಳ ಗಾಯನ ಕಾರ್ಯಕ್ರಮ. ರಾತ್ರಿ 8 ಗಂಟೆಗೆ ಪ್ರಕಾರೋತ್ಸವ, ಅಷ್ಟವದನ ತೊಟ್ಟಿಲು ಸೇವೆ ಮತ್ತು ಮಹಾಮಂಗಳಾರತಿ ಇರುತ್ತದೆ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ತನು ಮನ ಧನಗಳಿಂದ ಸಹಕರಿಸಿ ಹರಿ ಗುರು ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇವೆ. ದಯಮಾಡಿ ಎಲ್ಲ ಜನತೆಯನ್ನು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊಳ್ತೇವೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಯಾವುದೇ ಕೆಲಸ ಕಾರ್ಯಾದಿಗಳನ್ನು ಮಾಡಬೇಕಾದ್ರೆ ಗುರು ಸ್ಮರಣೆ ಮಾಡದಲೆ ನಾವು ಯಾವ ಕೆಲಸನೂ ಮಾಡೋದಿಲ್ಲ. ಗುರುಗಳೇ ಜಗತ್ತಿಗೆ ದೊಡ್ಡವರು. ಅದಾದ ನಂತರ ಅವರ ಪೂಜೆಯ ಕಾರ್ಯಕ್ರಮವನ್ನು ನಾವು ಅರ್ಚಕರಾದವರು, ನಮ್ಮ ತಂದೆಯವರು ನಿರಂತರವಾಗಿ ಸೇವೆಯನ್ನು ಮಾಡಿದರು ಈ ಸ್ಥಳದಲ್ಲಿ. ಅದಾದ ನಂತರ ನಾವು ಅದನ್ನು ಕಾಯಕವನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ 2004ರಲ್ಲಿ ನಾಗರಾಜ ಭಟ್ರು, ಶೆಟ್ಟಿಡಾಕ್ಟ್ರು, ಮಂಜುನಾಥ ಭಟ್ರು, ರವಿ ಮೆಡಿಕಲ್ ಕೃಷ್ಣಪ್ಪನವರು ಹಾಗೂ ಮತ್ತೆ ಕೆಲವು ಅಂಜಿ ಶಿವಸ್ವಾಮಿಯವರು, ಇವರೆಲ್ಲ ಸಹಕಾರದಿಂದ ಇದು ಜೀರ್ಣೋದ್ಧಾರ ಆಯಿತು. ಅದಾದ ನಂತರ ಹೊಸ ಸಮಿತಿಯನ್ನು ಅವರು ಕಾಲಾದ ನಂತರ ಹೊಸ ಸಮಿತಿಯನ್ನು ನಿರ್ಮಾಣ ಮಾಡಿ ಸುಮಾರು 10 ವರ್ಷದಿಂದ ಈ ಸಮಿತಿಯವರು ಪೂಜಾ ಧಾರ್ಮಿಕ ಕೆಲಸಗಳಲ್ಲಾಗಲಿ ಅಥವಾ ಹೊರಗಿನ ಕೆಲಸಗಳಾಗಲಿ ಶ್ರದ್ಧಾ ಭಕ್ತಿಯಿಂದ ದೇವರಿಗೆ, ಭಗವಂತನಿಗೆ ಅರ್ಪಿಸಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಪೂಜಾ ಕಾರ್ಯಕ್ರಮವನ್ನು ದಿನಾಂಕ 10/8/2025ರಿಂದ ಗುರು ಸಾರ್ವಭೌಮರ ಆರಾಧನಾ ಪೂಜಾ ಕಾರ್ಯಕ್ರಮ ಎಲ್ಲೆಲ್ಲಿ ಬೃಂದಾವನ ಇರುತ್ತೋ ಅಲ್ಲೆಲ್ಲ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ನಮ್ದು ಮೃತ್ತಿಕಾ ಮೂಲ ಬೃಂದಾವನ ಅಂದ್ರೆ, ಮೃತ್ತಿಕಾ ಅಂತಂದ್ರೆ ಅವರ ಶಕ್ತಿಯನ್ನು ಧಾರೆ ಎರೆದು ಕೊಟ್ಟಿ ಇಟ್ಟಿರ್ತಂತಹ ಬೃಂದಾವನ. ಅದಕ್ಕೆ ವಿಶೇಷವಾಗಿ ಪಂಚಾಮೃತಾಭಿಷೇಕ, ಆಮೇಲೆ ಅಷ್ಟೋತ್ತರ ಅಲಂಕಾರ, ವಿಶೇಷವಾಗಿ ಅಲಂಕಾರ ಬ್ರಾಹ್ಮಣರ ಸೇವೆ, ಅನ್ನ ಸಂತರ್ಪಣೆ, ಅದಾದ ನಂತರ ವಿಶೇಷ ಪ್ರಸಾದ ವಿನಿಯೋಗ ಸರ್ವ ಭಕ್ತರ ಸಹಕಾರದಿಂದ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡ್ಕೊಂತ ಬರ್ತಾ ಇದೆ. ಅದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಮಾಜದವರು, ಎಲ್ಲ ಬಾಂಧವರು ಎಲ್ಲರೂ ಬಂದು ಮೂಲರಾಮನ ಕೃಪೆಗೆ, ಶ್ರೀ ಆಂಜನೇಯ ಸ್ವಾಮಿಯ ದೇವರ ಕೃಪೆಗೆ, ಶ್ರೀ ಗುರು ರಾಘವೇಂದ್ರ ಕೃಪೆಗೆ ಪಾತ್ರರಾಗಿ ತಮ್ಮ ಮನಸ್ಸಿಗೆ ಸೋಚಿದಂತೆ ತನು ಮನ ಧನಗಳನ್ನು ಅರ್ಪಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಅರ್ಚಕರಾಗಿ ನಾನು ವಿನಂತಿಸಿಕೊಳ್ಳುತ್ತೇವೆ. ಜೈ ಶ್ರೀರಾಮ್.
ಅವರ ಕಾಲಾದ ನಂತರ ನಾಗರಾಜ್ ಗುಪ್ತರ ಕಾಲ ನಂತರ ನೂತನ.
ಸೇವಾ ಸಮಿತಿಯ ಉಪಾಧ್ಯಕ್ಷ ಇದ್ದೀನಿ, ಗೋಪಾಲ್ ಲಾಡ್ ಅಂತ ಹೇಳಿ. ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮನ ಒಂದು ಕಮಿಟಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾರ್ಟ್ ಆಫ್ the ಟೌನ್ನಲ್ಲಿ ಇರೋದ್ರಿಂದ ದೇವಸ್ಥಾನ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸಹಕಾರ ಎಲ್ಲರೂ ಹುಡುಗರು, ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ, ಉಪಕಾರ್ಯದರ್ಶಿ, ಉಪಾಧ್ಯಕ್ಷರು, ಮಾರ್ತಣ್ಣ, ಪರಶುರಾಮಣ್ಣ ಇವರೆಲ್ಲ ನಮ್ದೇನಿದ್ರೂ ನಿಧಿ ಸಂಗ್ರಹ ಅದು ಇದು ಕುತ್ಕೊಂಡು ನಾವೆಲ್ಲ ವ್ಯವಸ್ಥೆ ನಾವು ಮಾಡ್ಕೊತಿದ್ದೀವಿ. ಮಾಡ್ಕೊಂಡು ಈ ರೀತಿ ಹೋಗ್ತಾ ಇದ್ದೀವಿ. ಭಕ್ತರೆಲ್ಲರೂ ಬಂದು ದಯಮಾಡಿ ಆಂಜನೇಯನ ಆಶೀರ್ವಾದ, ರಾಯರ ಕೃಪೆಯನ್ನು ಪಡ್ಕೋಬೇಕು. ನಿಮ್ಮ ಸಹಕಾರವೇ ಎಲ್ಲದಕ್ಕೂ. ಮನೆ ಮಂತ್ರಾಲಯ ಅನ್ನಂಗೆ ಇಲ್ಲಿ ಯಾವುದೇ ಜಾತಿ ಭೀತಿ ಯಾವುದೂ ಇಲ್ಲ. ಇಲ್ಲಿ ಎಲ್ಲರೂ ಒಂದೇ, ನಾವೆಲ್ಲ ಒಂದು, ನಾವೆಲ್ಲ ಬಂದು, ನಾವೆಲ್ಲ ಹಿಂದೂ ಅಂಥೇಳಿ ಈ ಮಾತನ್ನ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ.
ಸ್ವಾಮಿ ಪ್ರತಿಷ್ಠಾಪನೆ ಮಾಡಿ ಸುಮಾರು 35 ವರ್ಷಗಳ ಕಾಲದಿಂದ ಈ ಆರಾಧನಾ ಮಹೋತ್ಸವವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷನೂ ಕೂಡ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾಧನೆ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ವಿಜೃಂಭಣೆಯಿಂದ ಮಾಡ್ತಾ ಬರ್ತಾ ಇದ್ದೀವಿ. ಸಾರ್ವಜನಿಕರೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ತಮ್ಮೆಲ್ಲರಿಗೂ, ತಾಲೂಕಿನ ಜನತೆಗೂ ಟೌನ್ ಜನತೆಗೂ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ Hosaudrga ನಗರದ ಹುಳಿಯಾರ್ ಸರ್ಕಲ್ನಿರುವಂಥ ಆಂಜನೇಯ ಸ್ವಾಮಿ ಮತ್ತು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಈ ತಿಂಗಳ 10, 11, 12ರಂದು ಆರಾಧನಾ ಮಹೋತ್ಸವ, ಶ್ರೀ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ ಇರುತ್ತೆ. ಈ ಕಾರ್ಯಕ್ರಮ 35 ವರ್ಷಗಳಿಂದ ನಿರಂತರವಾಗಿ ನಾಗರಾಜ್ ಗುಪ್ತರು, KG ಶೆಟ್ರು, ಇನ್ನಂತ ಹಿರಿಯರೆಲ್ಲರೂ ಸೇರ್ಕೊಂಡು ಕೈ ಜೋಡಿಸಿ ಮಾಡಿದ್ದು, ಇದನ್ನ ಮತ್ತೆ ನಿರಂತರವಾಗಿ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ.
10ನೇ ತಾರೀಕು ಪೂರ್ವಾರಾಧನೆ ಇರುತ್ತೆ, 12ನೇ ತಾರೀಕು ಮಧ್ಯಾರಾಧನೆ ಇರುತ್ತೆ, 11ನೇ ತಾರೀಕು ಉತ್ತರಾರಾಧನೆ ಇರುತ್ತೆ. ಈ 3 ದಿವಸ ಮಠದ ರಾಘವೇಂದ್ರ ಸ್ವಾಮಿ ಮಠ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ವತಿಯಿಂದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇರುತ್ತೆ. ಜೊತೆಯಲ್ಲಿ ಪ್ರತಿ ವರ್ಷವೂ ಸಹ Hosaudrga ನಗರದ ಜನತೆ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ನೀಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಗುರು ಸಾರ್ವಭೌಮರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ವರ್ಷವೂ ಸಹ ಎಲ್ಲ ಭಕ್ತಾದಿಗಳಲ್ಲಿ ನಮ್ಮ ಒಂದು ವಿನಮ್ರ ಪ್ರಾರ್ಥನೆ ಅಂತಂದ್ರೆ ಈ ವರ್ಷನೂ ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲರೂ ಬರಬೇಕು, ಗುರು ಸಾರ್ವಭೌಮರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿ ಮಠದ ವತಿಯಿಂದ ಎಲ್ಲ ಭಕ್ತರಲ್ಲಿ ವಿನಮ್ರವಾಗಿ ಪ್ರಾರ್ಥಿಸ್ತಾ ಇದ್ದೇನೆ.
Gvtv, ಇದು ನಿಮ್ಮ ಧ್ವನಿ.